Hi, hello, good morning, ನಮಸ್ಕಾರ ರೀ ಎಲ್ಲರಿಗೂ. ಏನು ಮಾಡಾಕತ್ತೀರಿ, ಹೆಂಗದಿರಿ, ಆರಾಮದಿರಿ ಅನ್ಕೋತೀನಿ. ಸೊ ಇವತ್ತಿನ ವ್ಲಾಗ್ ಒಳಗೆ ಏನೇನೈತಿ ನೋಡೋಣ ಬರ್ರಿ. Welcome to Vishalakshi Navalgund vlogs. ಇದ್ರದ್ದು ಮಿನಿ ವ್ಲಾಗ್ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ ಒಳಗೆ ಅಪ್ಲೋಡ್ ಆಗೈತಿ, ಚೆಕ್ ಮಾಡಿರಿ. ಇನ್ನು ಮಾರ್ನಿಂಗ್ ರುಟೀನ್ ಆ್ಯಸ್ ಯೂಶುವಲ್ ಟೀ ಜೋಡಿನ ಸ್ಟಾರ್ಟ್ ಆಗ್ತೈತಿ. ಚಹಾ ಕುಡಿಲಿಲ್ಲಪ್ಪ ಅಂದ್ರೆ ನಮ್ಮ ತಲೆ ಓಡಂಗಿಲ್ಲ. ಇವತ್ತು ಭಾಳಷ್ಟು ಪ್ಲ್ಯಾನ್ ಅದಾವು, ಒಂದು ಸ್ವಲ್ಪ ಹೊರಗಡೆ ಹೊಂಟೇವಿ, ಹೇಳ್ತೇನಂತ ಎಲ್ಲೆಲ್ಲಿ ಹೊಂಟೇವು ಅಂತೇಳಿ. ಹೀಗಾಗಿ ಭಾಳ ಗಡಬಡ ಆಕತ್ತಿತ್ತು ನನಗೆ. ಟೀ ಒಂದು ಆರಾಮ್ ಕುಡ್ದೇನೆ ನೋಡ್ರಿ. ನೋಡ್ರಿ ಕಿಚನ್ ಹಿಂಗಾಗೈತೆ ನಂದು. ಸಿಂಚು ಸತ್ಯಕ್ಕೆ ಹೆಲ್ಪ್ ಮಾಡಕತ್ತಾಳೆ ನನಗೆ ಬಂದು. ಫಸ್ಟ್ ಮಿಲ್ಕ್ ಶೇಕ್ ಮಾಡ್ಕೊಂಡೆ, ಈ ಕಡೆ ಟೀ ಕುಡಿದು ನಾಷ್ಟ ಮಾಡ್ಕೋಬೇಕಾಗಿತ್ತು. ಇನ್ನು ನೆಕ್ಸ್ಟ್ ಮಿಲ್ಕ್ ಶೇಕಿಗೆ ನೋಡ್ರಿ, ನಾರ್ಮಲ್ ಆಗಿ ದ್ರಾಕ್ಷಿ, ಗೋಡಂಬಿ ಮತ್ತು ನಾವು ಬಾದಾಮ್ ಹಾಕಿರ್ತೇನೆ ಮತ್ತು ಖರ್ಜೂರ ಹಾಕಿರ್ತೇನೆ. ನನ್ನ ಸಣ್ಣ ಮಗ, ದೊಡ್ಡ ಮಗ ಇವತ್ತು ನಿನ್ನೆ ರಾತ್ರಿ ನೆನೆ ಹಾಕಿದ್ದ, ಹೀಗಾಗಿ ಪಿಸ್ತಾನು ಹಾಕ್ಯಾನ. ಅವು ಆ್ಯಕ್ಚುಲಿ ಸಾಲ್ಟೆಡ್ ಪಿಸ್ತಾ ಅದಾವೆ, ಬಟ್ ನೆನೆದಾವಲ್ರಿ. ಏನಪ್ಪ ಅಂದ್ರೆ ಉಪ್ಪೆಲ್ಲ ಬಿಟ್ಟು ಹೋಗೈತಿ. ಯಾವುದ್ರದ್ದೆಲ್ಲ ಸಿಪ್ಪಿ ಸುಲಿಬೇಕ್ರಿ. ಸಿಂಚು ಸತ್ಯಕ್ಕೆ ಹೆಲ್ಪ್ ಮಾಡಿದ್ಲು ನನಗೆ. ಆಕೆ ಎಷ್ಟಾಕೈತೆ ಆಕೆ ಅಷ್ಟು ಹೆಲ್ಪ್ ಮಾಡಿದ್ಲು. ಉಳ್ದಿದ್ದೆಲ್ಲ ನಾನು ಇದನ್ನು ಮಾಡ್ಕೊಂಡು ಮಿಲ್ಕ್ ಶೇಕ್ ಮಾಡಿಕೊಂಡೆ. ಎಲ್ಲಾರ ಹೊರಗಡೆ ಹೋಗೋದಂದ್ರೆ ಭಾಳ ಟೆನ್ಷನ್ ಆಕೈತ್ರಿ. ಯಾಕಂದ್ರೆ ಸಣ್ಣ ಮಗನಿಗೆ ಉಣಿಸ್ಕೊಂಡು ರೆಡಿ ಮಾಡಿಕೊಂಡು, ಡಬ್ಬಿ ಏನು ಕಟ್ಕೊಳ್ಳೋಂಗಿಲ್ಲ, ಬಟ್ ಸ್ವಲ್ಪ ಹೊಟ್ಟೆ ತುಂಬ ಊಟ ಮಾಡಿಸ್ಬೇಕು. ಇನ್ನು ದೊಡ್ಡ ಮಗ ತಂದೆಲ್ಲ ರೆಡಿ ಮಾಡ್ಕೊಳತ್ತಿದ್ದ. ಅವ್ನು ಮಸ್ತ್ ರೆಡಿಯಾಗಿ ಬರಾಮಿದ್ದ. ಯಾಕಂದ್ರೆ ಅವ್ನಿಗೆ ಪ್ಯಾಂಟ್ ಹಾಕೊಳ್ಳೋದಂತ ಹೇಳಿತ್ತ, ಯಾವಾಗಲೂ ಹಾಫ್ ಪ್ಯಾಂಟ್ ಹಾಕಿರ್ತೇವೆ. ಹೀಗಾಗಿ ಶೂಸ್ ಎಲ್ಲ ರೆಡಿ ಮಾಡ್ಕೊಂಡು ಫುಲ್ ಟಿಪ್ ಟಾಪ್ ಆಗಾಮಿದ್ದವ. ಇನ್ನು ನಾನು ನಿನ್ನೆ ಕಡಾಯಿ ಅದನ್ನೆಲ್ಲ ಸ್ಟಿಕ್ಕರ್ ತೆಗ್ದಿದ್ನಲ್ಲ, ಅದ್ರೊಳಗನ ಅವಲಕ್ಕಿ ಮಾಡಿಕೊಂಡೆ. ಮಸ್ತ್ ಐತ್ರಿ ಕಡಾಯಿ. ನಾನು ಸ್ಪೆಷಲಿ ಅದನ್ನು ಎಣ್ಣೆ ಒಳ ಇದನ್ನು ಕರಿಯಾಕಂತ ತೊಗೊಂಡು ಬಂದೇನೆ. ಏನಾರ ವಡಿ ಬಜ್ಜಿ ಕರಿಯಾಕಂತ ತೊಗೊಂಡು ಬಂದೇನೆ. ಅದನ್ನು ನಾನು ಒಂದು ಸ್ವಲ್ಪ ಯೂಸ್ ಮಾಡಿ ಇಟ್ವಿ ಅಂದ್ರೆ ಚಲೋ ಆಗ್ತದೆ ಅಂತ ಹೇಳಿ ಅದ್ರೊಳಗನ ನಾಷ್ಟ ಮಾಡಿದೆ. ನೋಡಿರಿ, ಇವತ್ತಿನ ಸ್ಪೆಷಲ್ ಅಂದ್ರೆ ಏನೂ ಇಲ್ಲ, ನಾರ್ಮಲ್ ಅಂದ್ರೆ ಗೊತ್ತಾಗಿರ್ಬೇಕು ನಿಮ್ಗೆ. ಅವಲಕ್ಕಿ ಇರ್ತೈತಿ, ಉಪ್ಪಿಟ್ಟು ಇರ್ತೈತಿ. ನಾವು ವೀಕೆಂಡ್ಸ್ ಒಳಗನ ಸ್ಪೆಷಲ್ ಬ್ರೇಕ್ಫಾಸ್ಟ್ ಮಾಡೋದು ಜಾಸ್ತಿ. ಮತ್ತು ಯಾವಾಗಾರ ರೊಟ್ಟಿ ಚಪಾತಿ ಬೇಜಾರಾದ್ರೆ ಮಾತ್ರ ಸ್ಪೆಷಲ್ ಬ್ರೇಕ್ಫಾಸ್ಟ್ ಅಂದ್ರೆ ಹೆಂಗಪ್ಪ ಅಂದ್ರೆ ಒಂದು ಎರಡು ಮೂರು ಹೊತ್ತು ತಿಂತೇವೆ ರೀ ಅವನ್ನ. ಇಡ್ಲಿ ಆದರೂ ಆತು, ದೋಸೆ ಆದರೂ ಆತು, ಅದು ನಾಷ್ಟಾಕಷ್ಟ ಅನ್ನುವಂಥ ಮೈಂಡ್ಸೆಟ್ಟೇ ಇರಂಗಿಲ್ಲ ನಮ್ಗೆ. ಆಲ್ಮೋಸ್ಟ್ ಹಿಂಗೆ ವಿಚಾರ ಮಾಡೋದು. ಮತ್ತು ಮಕ್ಕಳು ಹಂಗೆ ಮಾಡ್ತಾರೆ, ಹೊಳ್ಳಮಳ್ಳ ಇಡ್ಲಿ ತಿನ್ನೋದು, ಹೊಳ್ಳಮಳ್ಳ ಬಂದು ದೋಸೆ ಹಾಕ್ಕೊಡು ಅನ್ನೋದು, ಪಡ್ಡು ಹಾಕ್ಕೊಡು ಅನ್ನೋದು. ಹೀಗಾಗಿ ನಾವು ಅವತ್ತು ಪೂರ್ತಿ ಅಡ್ಗೆ ಮಾಡಿನೂ ವೇಸ್ಟ್ ಆಗ್ತೈತಿ. ಸೊ ನಾವು ಹೊಳ್ಳ ಪದೇ ಪದೇ ಅವಲಕ್ಕಿ ಇದು ಏನಂದ್ರೆ ಇಡ್ಲಿ ಮತ್ತು ದೋಸೆ ಅದು ಮಾಡಿರೋದಿಲ್ಲ. ನಾರ್ಮಲಾಗಿ ಇದೇ ನಮ್ಮದು ಬ್ರೇಕ್ಫಾಸ್ಟ್. ಅವಲಕ್ಕಿ ಆಗಿರ್ಬೋದು, ಉಪ್ಪಿಟ್ಟು ಆಗಿರ್ಬೋದು, ದೋಸೆ ಚುಮ್ಮರ, ಶಾವ್ಗೆ ಉಪ್ಪಿಟ್ಟು ಇಂಥದನ್ನೇ ಮಾಡ್ಕೊಳ್ಳೋದು. ಇವತ್ತು ವೀಕೆಂಡ್ ಇದ್ದರೂ ಕೂಡ ನಾವು ಸ್ಪೆಷಲಾಗಿ ಏನೂ ಬ್ರೇಕ್ಫಾಸ್ಟ್ ರೆಡಿ ಮಾಡಿರಲಿಲ್ಲ. ಯಾಕಂದರೆ ಹೊರಗಡೆ ಹೋಗೋ ಪ್ಲ್ಯಾನಿಂಗ್ ಇತ್ತು ನಮ್ದು. ಅದ್ರ ಸಲುವಾಗಿ ಏನಪ್ಪ ಅಂತಂದ್ರೆ ಅವಲಕ್ಕಿನ ಮಾಡಿಕೊಂಡೆ, ಸ್ವಲ್ಪ ಅದನ್ನು ಚೇಂಜ್ ಆಗಿ ಮಾಡಿಕೊಂಡೆ. ನಿನ್ನೆನೂ ಅವಲಕ್ಕಿನ ತಿಂದಿದ್ವಿ ರೀ ನಾವು. ಇವ್ರು ಕೇಳಿದೆ, ಅವಲಕ್ಕಿ ಬ್ಯಾಡ ತಗೋ, ಹಿಂಗೆ ಮಾಡೋಣ ಅಂಥೇಳಿ. ಆಯ್ತು ತಗೋ ಅಂದ್ರೆ ಅವ್ರಿಗೊಂದು ಸ್ವಲ್ಪ ಖಾರ ಉಪ್ಪು ಮುಂದಿದ್ರೆ ಚಲೋ ಅನ್ಸುತ್ತೆ ಅಂಥೇಳಿ ಇಷ್ಟ ಆಗ್ತೈತೆ ರೀ ಈ ಥರದ್ದವ್ರಿಗೆ. ಮಾಡ್ಕೊಂಡ್ವಿ, ತಿಂದ್ವಿ. ಇನ್ನು ರೆಡಿಯಾಗಿ ನೋಡಿರಿ ಹೊಂಟಿದ್ದೆ ಹೊರಗಡೆ. ನನ್ನ ಸಣ್ಣ ಮಗ ಅಂದ್ರು ಫುಲ್ಲು ಓಡಾಡಕತ್ತಾನ, ಹೆಂಗೆಲ್ಲ ಡ್ಯಾನ್ಸ್ ಮಾಡತ್ತಿದ್ದಂದು ಅವ ಫುಲ್ ಹ್ಯಾಪಿ ಆಗಿದ್ದ.
ಅದ್ರಾಗ ಅವರಿಬ್ಬರ ಜೊತೆ ಹೊಂಟೇನಿ ಅಂದ್ರೆ ನಾವೆಲ್ಲರೂ ಕೂಡಿ ಹೊಂಟೇವಿ ಅನ್ನೋದೇ ಒಂದು ಅವನಿಗೆ ಖುಷಿ ಕೊಡಾತಿತ್ತು ರೀ.
ಹಿಂಗೆ ಎಂಜಾಯ್ ಮಾಡ್ಸ್ರಿ ಮಗಳು ಹೋಗ್ತಾವ.
ಅವಂಗೆ ಸಿಂಚು ಮತ್ತು ಸ್ಪಂದು ಇಬ್ಬರು ಭಾಳ ಲೈಕ.
ಅವು ತಗೋರಪ್ಪ.
ನಾಲ್ಕು ಮಂದಿ ಕೂಡಿದಾರಲ್ರಿ ಇವರು, ಭುವಿ, ಧ್ರುವಿ ಆ್ಯಂಡ್ ಸಿಂಚು ಆ್ಯಂಡ್ ಸ್ಪಂದು.
ಬ್ರೇಕ್ ಹಾಕ್ಬೇಡ್ರಿ ಪಟ್ನೆ. ಡ್ಯಾನ್ಸಿಂಗ್ ಜೋರ್ ಐತ.
ನಮ್ದು ಇದು ಫಸ್ಟ್ ಫ್ಯಾಮ್ಲಿ ಟ್ರಿಪ್.
ಬೇಡ, ವಿಡಿಯೋ ಮಾಡಿ.
ಟ್ರಿಪ್ಪನ್ನು, ಔಟಿಂಗು, ಶಾಪಿಂಗು ಎಲ್ಲ ಐತೆ ಇದ್ರಾಗ. ಸೊ ನಾವು ಇವತ್ತು ಹೊಂಟೀವಿ ಬೆಳಗಾವಿಗೆ. ಸಿಂಚು ಅವ್ರ ಅಕ್ಕ ಸ್ಪಂದು ಅದಾಳಲ್ರಿ, ಆಕಿದು ಬರ್ತಡೇ ಐತಿ ಇನ್ನೊಂದು 2 ದಿನ ಬಿಟ್ಟು. ಆಕಿಗೆ ಡ್ರೆಸ್ ತೊಗೊಳೋದಿತ್ತು. ಆಕಿ ಬೆಳಗಾವಿ Judioದಾಗ ತೊಗೊಳ್ಳೋಣ ಅಂಥೇಳಿ ಏನು ಮಾಡತ್ತಿದ್ಲ ಅಂದ್ರೆ ಹೇಳಕತ್ತಿದ್ಲ. ಹೀಗಾಗಿ ಅಲ್ಲಿಗೆ ಹೋಗೋಣ ಅಂಥೇಳಿ ಭಾಳ ದಿನದಿಂದ ಪ್ಲ್ಯಾನ್ ಹಾಕಿದ್ವಿ. ಇವತ್ತು ನಮ್ಗೆ ಟೈಮ್ ಸಿಕ್ಕಿ ಇವತ್ತು ಹೊಂಟಿದ್ದೇವೆ. ಇದು ನೋಡ್ರಿ NH 4, ಹುಬ್ಬಳ್ಳಿಯಿಂದ ಡೈರೆಕ್ಟ್ ನಮ್ಮ ಬೆಳಗಾವಿಗೆ ಬರುವಂಥ ಹೈವೇ ಇದೆ. ಪುನಾ ಟು ಬೆಂಗಳೂರು ಸ್ಟ್ರೇಟ್ ರೋಡ್ ರೀ, ನ್ಯಾಷ್ನಲ್ ಹೈವೇ ರೀ, NH 4 ಅಂತ ಹೇಳ್ತಾರೆ ಇದನ್ನು. ಭಾರಿ ಮೇಂಟೆನೆನ್ಸ್ ಇರ್ತೈತಿ ಯಾವಾಗ್ಲೂ. ಮತ್ತು ಆಕ್ಸಿಡೆಂಟ್ಸು ಹಂಗೆ ಆಗ್ತಾವೆ ರೀ. ಡೇಂಜರಸ್ ರೀ ಹೈವೇಸ್ ಅಂದರೆ ಯಾವಾಗಲೂ. ಇನ್ನು ಬಂತು ನೋಡಿರಿ ನಮ್ಮ ಸುವರ್ಣಸೌಧ, ನಮ್ಮ ಬೆಳಗಾವಿಯ ಹೆಮ್ಮೆಯ ಸುವರ್ಣಸೌಧ. ಇದು ಬಂತಂದ್ರೆ ನಮ್ಮ ಬೆಳಗಾವಿ ಬಂತು ಅಂತ ನಮ್ಗೆ ಅನಿಸ್ಬಿಡ್ತೈತಿ. ನಿನ್ನ ಪ್ರತಿ ಸರಿನೂ ಮಕ್ಕಳಿಗೆ ಇದ್ರ ಬಗ್ಗೆ ಹೇಳ್ಕೋತನೂ ಹೋಗಿರ್ತೀನಿ. ಸ್ಪೆಷಲಿ ನಾನು ನನ್ನ ದೊಡ್ಡ ಮಗ ಇದ್ರ ಡಿಸ್ಕಷನ್ ಮಾಡೇ ಬಿಡ್ತಿರ್ತೀವಿ. ಅದಾತು, ಇದಾತು, ಎದಕ್ಕೆ ಕಟ್ಸಿದ್ರಿ ಇದನ್ನು, ಯಾರು ಓಪ್ನಿಂಗ್ ಮಾಡಿದ್ರು, ಯಾವಾಗ ಆಗೈತಿ, ಹಂಗೆ ಹಿಂಗೆ ಅಂತೇಳಿ ಡಿಸ್ಕಷನ್ ಮಾಡೇ ಮಾಡ್ತಿರ್ತೇವೆ. ಪ್ಲಸ್ ಈ ಸಲ ಏನಾಗಿತ್ತು ಅಂತಂದ್ರೆ, ಇನ್ನು ಚಳಿಗಾಲದ ಅಧಿವೇಶನ ಬಂತಲ್ರಿ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಸ್ಪಂದೂನು ಇದ್ಲ, ಆಕಿ ನೈನ್ತ್ ಅದಾಳ, ಹಿಂಗಾಗಿ ಆಕಿ ಸ್ವಲ್ಪ ತಿಳುವಳಿಕೆ ಐತಿ, ಆಕಿ ನಾವು ಡಿಸ್ಕಸ್ ಮಾಡಿದ್ವಿ. ಇನ್ನು ಬಂತು ನೋಡ್ರಿ ನಮ್ದು ಟಾಲೆಸ್ಟ್ ಫ್ಲ್ಯಾಗ್. ಇನ್ನು ಏನಪ್ಪ ಅಂದ್ರೆ ಕರ್ನಾಟಕ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಇದ್ರದ್ದು ಹೈಟು 110 ಮೀಟ್ರ್ ಐತಿ, ಅಂದ್ರೆ 361 ಫೀಟ. ಇನ್ನು ಹಂಪಿ ಒಳಗೆ ಇದಕ್ಕಿಂತ ಎತ್ತರದ ಐತ್ರಿ, 403 ಫೀಟ್ ಐತಿ, 123 ಮೀಟ್ರ್ ಐತಿ. ಬಟ್ ಇದನ್ನು ಹೈಯೆಸ್ಟ್ ಅಂತ ಹೇಳ್ತಾರೆ, ಟಾಲೆಸ್ಟ್ ಅಂತ ಹೇಳ್ತಾರೆ. ಗೊತ್ತಿಲ್ಲ ನನಗೆ ಎದಕ್ಕೆ ಅಂತ ಹೇಳಿ. ಇನ್ನು ಏನಪ್ಪ ಅಂದ್ರೆ ಇದ್ರದ್ದು ಮಟೀರಿಯಲ್ ಹೆಂಗೈತಂದ್ರೆ ಆಲ್ ವೆದರ್ಸಿಗೂ ಆಗುವಂಗೆ ಪಾಲಿಸ್ಟರ್ ಮಟೀರಿಯಲ್ ರೆಡಿ ಮಾಡಿದ್ದಾರೆ ರೀ ಅದನ್ನು. ಅದೇನೂ ಆಗಬಾರ್ದು ಅಂಥೇಳಿ ಬಂದ್ವಿ ನೋಡ್ರಿ ನಾವು ನಮ್ಗೆ ಬೇಕಾಗಿರುವಂಥ ಏನಪ್ಪ ಅಂದ್ರೆ ಲೊಕೇಶನ್ನಿಗೆ. ಸೊ Zudio and Easy Buy ಎರಡು ಆಜು ಬಾಜು ಇದ್ದು, ಜುಡಿಯೋ ರಾಮದೇವ ರೋಡ್ ಒಳಗೆ ಐತ್ರಿ ಇದು. ಏನು ಕಲೆಕ್ಷನ್ನು, ಏನು ರಶ್ಶು, ಯಪ್ಪಾ ದೇವ್ರೇ! ಟ್ರಯಲ್ ರೂಮ್ ಅಂತಂದ್ರು ಫುಲ್ಲು ತುಂಬಿತ್ತು ನೋಡ್ರಿ. ಸಾಕಾಗಿ ಹೋಗಿ ಟ್ರಯಲ್ ರೂಮ್ ಒಳಗೆ 1 ಅವರ್ ಹೋಗೈತೆ ನಮ್ದು. ವೇಟ್ ಮಾಡಿ ಮಾಡಿ ನಮ್ಗೆ ಸಾಕಾಗಿತ್ತು. ಕಲೆಕ್ಷನ್ ಏ ಭಾರಿ ಕಲೆಕ್ಷನ್ ಬಿಡ್ರಿ. ಅವ್ರ ಟಾಟಾ ಗ್ರೂಪ್ ಹೆಂಗಿರ್ತಂದ್ರೆ ಎಲ್ಲಿ ಕೈ ಇಟ್ರು ಅದು ಬಂಗಾರನ ಆಗ್ತೈತಿ ನಿಜ ಅಂದ್ರೆ.
ಇಲ್ವಾ ಏನ?
ನನ್ನ ಮಕ್ಕಳು ನೋಡ್ರಿ ಇಬ್ಬರು, ನನ್ನ ಸಣ್ಣ ಮಗ ದೊಡ್ಡ ಮಗ ಹೇಳಾಕತ್ತಾನ ನೀನೇ ಟಕಳ ಅಂತಂದು ಹೇಳಿ.
ಏ ಏ ಇಲ್ವಾ?
ಸಣ್ಣ ಮಗ ಹೇಳ್ತಾನ ನಾನು ಅಲ್ಲ ನೀನು ಅಲ್ಲ ಅವ ಟಕಳ ಅಂಥೇಳಿ. ನನಗೆ ಚಿಂತೆ ಏನತ್ತಿತ್ತಪ್ಪ ಅಂದ್ರೆ ಇಬ್ಬರು ಕೂಡಿ ಎಲ್ಲಿ ಕೆಡುತ್ತಾರೋ ಅದನ್ನ ಅಂಥೇಳಿ. ಶಾಪಿಂಗ್ ಮಸ್ತ್ ಮಾಡಿದ್ವಿ. ನಾನು ಆ್ಯಕ್ಚುಲಿ Judioಗೆ ಫಸ್ಟ್ ಟೈಮ್ ಬಂದಿದ್ದೆ. ಬೆಳಗಾವಿ ಜುಡಿಯೋ ಅಂತಲ್ಲ, Judioಕ್ಕೆ ನಾ ಫಸ್ಟ್ ಟೈಮ್ ಬಂದಿದ್ದೆ. ಹುಬ್ಳಿ ಒಳಗೆ ಒಮ್ಮೆ ನೋಡಿದ್ದೆ. ನನ್ಗೆ ಹೆಂಗೆ ಅನ್ನಿಸ್ತಪ್ಪ ಅಂತಂದ್ರೆ ಏನು ಭಾಳ ರಶ್ ಇತ್ತನ, ಒಳಗೆ ಹೋಗಲೇ ಇಲ್ಲ, ಹೊರಗಡೆ ಹಂಗೆ ಬಂದುಬಿಟ್ಟೆ. ಟ್ರೋಲ್ಸ್ ನೋಡ್ತಿದ್ದೆ ರೀ ನಾನು, Judioಕ್ಕೆ ಒಳಗೆ ಡ್ರೆಸ್ ತೊಗೊಂಡ್ರೆ ಅಂದ್ರೆ ಟ್ವಿನ್ನಿಂಗ್ ಏನೋ ಡ್ರೆಸ್ ಭಾಳ ಆಗ್ತತ್ತೆ ಅಂತೇಳಿ. ನೆಕ್ಸ್ಟ್ ಅಲ್ಲೇ ಈಸಿ ಬೈನೂ ಇತ್ತು, ಅಲ್ಲಿ ಒಂದು ಸ್ವಲ್ಪ ಲೈಟಾಗಿ ಶಾಪಿಂಗ್ ಮಾಡ್ಕೊಂಡು ನೆಕ್ಸ್ಟ್ ಊಟಕ್ಕೆ ಬಂದ್ವಿ ರೀ.
ಏನು ಡೆಕೋರೇಷನು, ಏನು ನೀಟ್ನೆಸ್ಸು, ಭಾರಿ ಐತ್ರಿ. ಯಾವ ಹೋಟೆಲ್ ಅಂತ ಗೆಸ್ ಮಾಡಿರಿ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಸ್ಟಾರ್ಟ್ರ್ ಆರ್ಡ್ರ್ ಮಾಡಿದ್ವಿ. ಈ ಫ್ಲವರ್ಸ್ ನಿಜ ಹೇಳ್ಬೇಕಂದ್ರೆ ನಿಜವಾಗ್ಲೂ ಕಾಡೊಳಗೆ ಐತೇನೋ ಅನ್ನೋ ಥರ ಇತ್ತು, ಭಾಳ ಲೈಕ್ ಆತಿದ. ಅದಾದಮೇಲೆ ನೋಡ್ರಿ ಸ್ಟಾರ್ಟ್ರ್ ಬಂತ. ಫಸ್ಟ್ ಮಸಾಲ ಪಾಪಡ ತರಬೇಕು, ಯಾಕಂದ್ರೆ ಮಕ್ಕಳಿಗೆ ಅದೇ ಇಷ್ಟ ಆಗ್ತತಿ. ಸೂಪ್ ತೊಗೊಂಡ್ವಿ, ಮಸಾಲ ಪಾಪಡ್ ತೊಗೊಂಡ್ವಿ, ಮತ್ತು ಮಶ್ರೂಮ್ ಮಂಚೂರಿ ತೊಗೊಂಡ್ವಿ. ಸ್ವಲ್ಪ ಸ್ವೀಟ್ ಇತ್ತು, ಬಟ್ ಟೇಸ್ಟ್ ಅಡ್ಡಿ ಇರಲಿಲ್ಲ, ಚಲೋ ಇತ್ತು, ಹುಡುಗರು ತಿನ್ನುವಂಗಿತ್ತು. ಅದಾದಮೇಲೆ ಏನಪ್ಪ ಅಂದ್ರೆ ಮೇನ್ ಕೋರ್ಸ್ ಆರ್ಡ್ರ್ ಮಾಡ್ಬೇಕಂದ್ರೆ ಈ ನನ್ನ ಮಕ್ಳು ನೋಡ್ರಿ, ಇದ ನಮ್ಮ ಮೇನ್ ಕೋರ್ಸ್ ಅಂಥೇಳಿ ಸಿಂಚು ಮತ್ತು ನನ್ನ ಧ್ರುವ ಪಾರ್ಟ್ನರ್ಸ್ ಆಗಿ ಮ್ಯಾಗಿ ತಿಂತೇನಂತ ಹೇಳಿ ಆ್ಯಕ್ಚುಲಿ ನೂಡಲ್ಸ್ ತೊಗೊಂಡ್ರೆ ನನ್ನ ಸಣ್ಣ ಮಗಗೆ ಗೊತ್ತಾಗಿಲ್ಲ ಅದ ನೂಡಲ್ಸ್ ಅಂಥೇಳಿ ಮ್ಯಾಗಿ ಮ್ಯಾಗಿ ಅಂತ ತಿಂದ. ಅದು ಖಾರ ಇರಲಿಲ್ಲ, ಸಾಸ್ ಹಾಕ್ಕೊಂಡು ಹಾಕ್ಕೊಂಡು ತಿಂದ, ಚಲೋ ಆಯ್ತು. ಇನ್ನು ಮೇನ್ ಕೋರ್ಸ್ ಬಟರ್ ನಾನ್ ಮತ್ತು ಏನಪ್ಪ ಅಂದ್ರೆ ಕಡಾಯಿ ಪನ್ನೀರ್ ಆರ್ಡ್ರ್ ಮಾಡಿದ್ವಿ. ಸ್ವಲ್ಪ ಹೇಳಿದ್ವಿ ಸ್ಪೈಸಿ ಅಂತೇಳಿ, ಆದರೂ ಕೂಡ ಸ್ವಲ್ಪ ಸ್ವೀಟೇ ಇತ್ತು, ಅಂದ್ರೆ ಭಾಳ ಸ್ಪೈಸಿ ಇರಲಿಲ್ಲ. ಓಕೆ, ಟೇಸ್ಟ್ ಚಲೋ ಐತ್ರಿ, ಭಾರಿ ಇತ್ತು. ಇನ್ನು ಶೋ ಟಾಪರ್ ಐತಿ, ರೈಸ್ ಅಂತೂ ತೊಗೊಳಕ್ಕೆ ಹೋಗ್ಲಿಲ್ಲ ನಾವು, ಭಾಳ ಆಗಿತ್ತು ನಮ್ಗೆ, ಬ್ಯಾಡಪ್ಪ ಅಂತ ಬಿಟ್ಬಿಟ್ವಿ. ಇನ್ನು ಇದು ನೋಡ್ರಿ ಶೋ ಸ್ಟಾಪರ್, ಏನು ಟೇಸ್ಟ್ ಇತ್ರಿಪ್ಪ. ಒಂದು ಸಿಂಚು ಬೇ ಬೇ ಕಾಡಿ ಕಾಡಿ ತೊಗೊಂಡ್ರೆ ಆಮೇಲೆ ಇನ್ನೂ ಎರಡು ಆರ್ಡ್ರ್ ಮಾಡಿದ್ವಿ. ಅದ್ರ ಹೆಸರು ಏನಂತ ಕಮೆಂಟ್ ಮಾಡಿರಿ. ಅಲ್ಲಿಂದ ನೆಕ್ಸ್ಟ್ ಐಸ್ ಕ್ರೀಮ್ ತಿನ್ಕೊಂಡು, ನಾವೇನು ತಿನ್ನಲಿಲ್ಲ, ಮಕ್ಕಳ ಐಸ್ ಕ್ರೀಮ್ ತಿನ್ಕೊಂಡು
ಅಲ್ಲಿಂದ ಜಾಗ ಬಿಟ್ವಿ. ಅಲ್ಲಿಂದ ಜಾಗ ಬಿಟ್ಟಾಗ 5:30 ಆಗಿತ್ತು ನೋಡ್ರಿ. ಸೊ ಭಾಳ ಲೇಟ್ ಆತು ಲಂಚ್ ಟೈಮ್. ನೆಕ್ಸ್ಟ್ ಏನಪ್ಪ ಅಂದ್ರೆ ದೊಡ್ಡ ಮಗಗೆ ಶೂಸ್ ತೊಗೊಳೋದಿತ್ತು. ಆನ್ಲೈನ್ ಆರ್ಡ್ರ್ ಹಾಕಿದಿಪ್ಪ, ಬೇಡ ಅಂದರೂ ಕೇಳಲಿಲ್ಲ. ಏನು ರಾಮದೇವ್ ರೋಡ್ ರೀ, ನಮ್ಮ ಬೆಳಗಾವಿ ಒಳಗೆ ರಾಮದೇವ್ ರೋಡ್ ಒಳಗೆ ಎಲ್ಲ ಶೋರೂಮ್ಸ್ ಬರ್ತಾವೆ. ಇನ್ನು ಕಡೆ ಬಜಾರ್ ಅಂತ ಬರ್ತೈತಿ, ಅಲ್ಲೇನಪ್ಪ ಅಂತಂದ್ರೆ ಒಂದಿಷ್ಟು ಫೇಮಸ್ ಶಾಪ್ಸ್ ಅದಾವ ನೋಡ್ರಿ. ಇಲ್ಲೇ ಪೂಮಾದು ಶೂಸ್ ತೊಗೊಂಡ ನನ್ನ ದೊಡ್ಡ ಮಗ. ನೆಕ್ಸ್ಟ್ ಎಲ್ಲಿಗೆ ಹೊಂಟ್ವಿ ಅಂತಂತಂದ್ರೆ ಚೆನ್ನಮ್ಮ ಸರ್ಕಲ್ ದಾಟ್ಕೊಂಡು ನೆಕ್ಸ್ಟ್ ನಾವು ಶಾಪುರ್ ಕಡೆ ಹೊಂಟ್ವಿ. ಕಡೆ ಬಜಾರ್ ಮಂಗಲ್ದೀಪ್ಗೆ ಹೋಗ್ಬೇಕಂತ ಮಾಡಿದ್ವಿ, ಬೇಡ ಅನ್ನಕತ್ತರ. ಯಾಕಂದ್ರೆ ಒಮ್ಮೆ ಕಡೆ ಬಜಾರ್ ಹೊಕ್ಕೊಂಡ್ವಿ ಅಂತಂದ್ರೆ ಒಂದು ತಾಸು ಆಗ್ತೈತೆ ರೀ. ಹೆಂಗೆ ಹುಬ್ಳಿ ಒಳಗೆ ದುರ್ಗದ ಬೈಲು ನೋಡ್ರಿ, ಹಂಗೆ ಕಡೆ ಬಜಾರ ಬೆಳಗಾವಿ ಒಳಗೆ ಎಲ್ಲ ಸಿಗ್ತಾವೆ. ಭಾರಿ ಫೇಮಸ್ ಶಾಪ್ಸ್ ಅದಾವೆ. ಬ್ಲಷ್ ಆಯಿತು, ಮಂಗಲ್ದೀಪ್ ಆಯಿತು, ನಾವೆಲ್ಟಿ ಅಂಥೇಳಿ ಇನ್ನೂ ಭಾಳ ಅದಾವೆ ರೀ ಶಾಪ್ಸ್. ಚಲೋ ಕಲೆಕ್ಷನ್ ಇರ್ತೈತಿ. ಇದು ನೋಡ್ರಿ ಮಂಗೇಶ್ ಹೋಂಡಾ ಅಂಥೇಳಿ ನಮ್ಮ ಶೋರೂಮ್, ನಮ್ಮ ಭೂಮಿಕಾ ಹೋಂಡಾ ಅವ್ರ ಡೀಲರ್ ಇವ್ರ. ಫಸ್ಟ್ ಡೀಲರ್ ಅಂತ ಕರ್ನಾಟಕಕ್ಕನ ಹೋಂಡಾದ. ಭಾಳ ದೊಡ್ಡ ಶೋರೂಮ್ ಐತಿ. ನೆಕ್ಸ್ಟ್ ಬಂದ್ವಿ ನೋಡ್ರಿ ಎಲ್ಲಿ ಅಂದ್ರೆ ಈಶಾಕ. ಆ್ಯಕ್ಚುಲಿ ಮಂಗಲ್ದೀಪ್ಗೆ ಹೋಗಿ ಸಾರಿ ನೋಡೋರಿದ್ವಿ, ಬಟ್ ಈಶಾಕ್ ಬಂದ್ವಿ. ಸಾರಿ ಯಾಕಪ್ಪ ಅಂತಂದ್ರೆ ಪೂಜಾ ಐತಲ್ರಿ, ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆ ಮಾಡಕತ್ತೀನಲ್ಲ, ಅದ್ರ ಸಲುವಾಗಿ ನಂಗೊಂದು ಸಾರಿ ತೊಗೊಳೋದಿತ್ತು ದೇವ್ರಿಗೆ ಇರ್ಸಾಕ. ಲಾಸ್ಟ್ನೇ ವಾರ ದೇವ್ರಿಗೆ ಸೀರೆ ಉಡಿಸ್ತೇನೆ ನಾನು. ಅದಕ್ಕೆ ಇನ್ನು ಈಶಾ ಮಾಲ್ ಬಗ್ಗೆ ಹೇಳ್ಬೇಕಂದ್ರೆ ಮಾತಿಲ್ರಿ. ನಾವು ತೊಗೊಳಕತ್ತ 11 ವರ್ಷದ ಮ್ಯಾಲ ಆತ್ರಿ ಸೀರೆ. ಇಲ್ಲೇ ಏನು ಕಲೆಕ್ಷನ್ ಇರ್ತೈತಿ. ಪೈಟ್ನಿ ಸಾರಿ ನೋಡೋಣ ಅಂತೇಳಿ ಪೈಟ್ನಿ ಸಾರಿ ನೋಡಿದ್ವಿ. ನಾನು ರೀಸೆಂಟ್ಲಿ ತೊಗೊಂಡನಿ, ಅವರು ನೋಡೋಣ ಅಂತಂದ್ರೆ ಸಿಂಚೋರ್ ಮಮ್ಮಿನೂ ನೋಡಿದ್ವಿ.
ಇವೆಲ್ಲ ಹಳೆ ಕಾಂಬಿನೇಷನ್ ರೀ, ಹೊಸ ಕಾಂಬಿನೇಷನ್ ಬಂದವ್ರಿ. ನನಗೆ ಶಾಕ್ ಆಯ್ತು, ಹಿಂಗೂ ಕಾಂಬಿನೇಷನ್ ಮಾಡ್ಬೋದಾ ಪೈಟ್ನಿ ಒಳಗೆ ಅಂತೇಳಿ. ಮತ್ತು ದೊಡ್ಡ ಮಾಲ್ ಐತ್ರಿ, ಎಲ್ಲ ಸಿಗ್ತಾವು, ಎಲ್ಲ ಟೈಪ್ ಸಾರೀಸೂ ತೆಗಿತಾರೆ, ಬೇಜಾರು ಮಾಡ್ಕೊಳ್ಳಲ್ಲ, ನಿಮ್ಗೆ ಕೇಳಿದ ತಕ್ಷಣ ತೆಗಿತಾರೆ. ಭಾಳ ಒಂದು ಹಾಫ್ ಒನ್ ಅವರ್ ನೋಡಿರಿ ಮ್ಯಾಕ್ಸಿಮಮ್, ನಮಗಂತೂ ಚಾಯ್ಸ್ ಆಗಿಬಿಡ್ತಾವೆ. ನೀವು ಎಂಥ ರೇಷ್ಮೆ ಸೀರೆ ತೊಗೊಳಕ್ಕೆ ಹೋದ್ರೆ, ನನಗೊಂದು ವರ್ಕಿನ ಸೀರೆ ಬೇಕಾಗಿತ್ತು. ಈಗೇನು ವೈನ್ ಕಲರ್ ನೋಡಿದ್ರಲ್ಲ, ಇದೇ ವೈನ್ ಕಲರ್ ಒಳಗೆ ನಾನು ಮರೂನ್ ಕಲರ್ ತೊಗೊಂಡೆ. ಮತ್ತು ನೋಡಿದ್ವಿ, ಬೇರೆ ಬೇರೆ ಥರನೂ ನೋಡಿದ್ವಿ, ಚಲೋ ಅನ್ಸಿದ್ದು ಸಾರಿ. ಇದೇ ವೈನ್ ಕಲರ್ದು, ಇದ್ರದ್ದು ಮರೂನ್ ತೊಗೊಂಡೆ ರೀ ನಾನು. ಸೇಮ್ ಕಲರ್ಸ್ ಹುಡ್ಕಾಡ್ದೆ, ಇನ್ನೊಂದೆರಡು ಇರಲಿಲ್ಲ, ಬಡ ಬಡ ಅಂತ ತೊಗೊಂಡು ಲೇಟ್ ಆಗತ್ತೀನಿ ಅಂತ ಹೇಳಿ ಹೋಗಬೇಕು ಅಂತಂದ್ರೆ ನೋಡಿರಿ, ಇದನ್ನು ಎಲ್ಲ ನೋಡೋಣ ಅಂತಂದ್ರೆ ಮತ್ತೆ ಇದನ್ನೆಲ್ಲ ನೋಡಿದ್ವಿ. ಅವ್ರು ಇಶಾಕ್ ಬಂದಿರಲಿಲ್ಲ ಅಂತ, ಫಸ್ಟ್ ಟೈಮ್ ಬಂದಿದ್ರಂತ, ಅವ್ರಿಗೂ ಇಷ್ಟ ಆತ, ಸಾರೀಸೆಲ್ಲ ಚಲೋ ಅದಾವ್ರಿ ಅನ್ನಕತ್ತಿದ್ರು. ಸೊ ನಿಜವಾಗ್ಲೂ ಚಲೋ ಇರ್ತಾವೆ ಸಾರಿ ಮತ್ತು ಕಲೆಕ್ಷನ್ ಒಂಥರ, ಮತ್ತು ಸ್ಪೆಷಲಿ ಪ್ರೊಫೆಷ್ನಲ್ ಸಾರೀಸ್ ಭಾಳ ಅಂದ್ರೆ ನಾವು ಹೊರಗಡೆ ಜಾಬ್ ಮಾಡೋರ್ಗಂತೂ ಭಾರಿ ಸಾರೀಸ್ ಸಿಗ್ತಾವೆ ರೀ. ಸಿಂಪಲ್ ಇರ್ತಾವೆ, ಡಿಸೆಂಟ್ ಇರ್ತಾವೆ, ರಾಯಲ್ ಇರ್ತಾವೆ, ಲೈಕ್ ಆಗ್ತಾವೆ ಒಟ್ಟು. ಮತ್ತು ಹಾಗೇನು ಕಾಸ್ಟ್ಲಿ ಅಂತೂ ನನಗೇನು ಅನ್ಸಂಗಿಲ್ಲ. ನಾ ಬೇರೆ ಕಡೆ ಹೋಗಿಲ್ಲ, ನಂಗೆ ಗೊತ್ತಿಲ್ಲ, ಹಿಂಗಾಗಿ ಇಲ್ಲೇ ಹೋಗಿ ತೊಗೊಂಬಂದು ಬಿಡ್ತೀವಿ. ಮತ್ತು ಭಾಳ ಟೈಮ್ ಹಿಡಿಯಲ್ಲ ರೀ ಸೆಲೆಕ್ಟ್ ಮಾಡೋಕೆ. ಇನ್ನು ಕ್ಲಿಪ್ಸು, ವ್ಯಾನಿಟಿ ಬ್ಯಾಗ್ಸು, ನೆಕ್ಲೆಸಸ್ಸು ನೋಡಿರಿ, ಬ್ಯಾಂಗಲ್ ಸ್ಟೋರೇಜ್ ಬಾಕ್ಸು ಎಲ್ಲ ಸಿಗ್ತಾವೆ ರೀ. ಎಲ್ಲ ನೋಡಿದ್ವಿ, ನೋಡಿ ಅಲ್ಲಿಂದ ಇನ್ನು ಜಾಗ ಬಿಟ್ವಿ. 7:30 ಆಗಿರ್ಬೇಕು ರೀ ನಾವು ಜಾಗ ಬಿಟ್ಟಾಗ. ಸೊ ಬಾಯ್ ಬಾಯ್ ಈಶಾ ಅಂತೇಳಿ ಅವನ್ನೇ ನೆನಪು ಮಾಡ್ಕೊಂಡು, ಆ ಸಾರಿ ಚಂದಿತ್ತು ರೀ, ಈ ಸಾರಿ ಚಂದಿತ್ತು ರೀ ಅಂದ್ರೆ ಡಿಸ್ಕಸ್ ಮಾಡ್ಕೋತ ಬಂದ್ವಿ. ಇದೆಲ್ಲ ಮಾರ್ಕೆಟ್ ನೋಡಿರಿ, ಭಾಳ ದೊಡ್ಡದೈತಿ ರೀ ನಮ್ಮ ಬೆಳಗಾವಿ, ಭಾಳ ಇಂಪ್ರೂವ್ ಆಗೈತಿ. ಖರೆ ಅಂದ್ರೆ ಇಂಪ್ರೂವ್ ಅಂದ್ರೆ ಡೆವಲಪ್ಡ ಬಿಡ್ರಿ ಅದು, ಯಾಕಂದ್ರೆ ಬಾಂಬೆ ನಿಯರ್ ಆಗ್ತತಿ ನಮ್ಗೆ. ಈಗಂತೂ ಹುಬ್ಳಿ ಒಳಗೆ ಏನೂ ಇಲ್ಲ ಅಂತ ಅನಿಸ್ಬಿಡ್ತೈತಿ. ಬೆಳಗಾವಿಗೆ ಬಂದ್ವಿ ಅಂತ ಬೆಳಗಾವಿ shopping ಮಾಡಕತ್ತಾಗಿಂದನೂ ನಾನು ತವ್ರ ಮನೆಯಿಂದನೂ ಒಮ್ಮೊಮ್ಮೆ ಅಲ್ಲಿಗೆ ಕರ್ಕೊಂಡು ಬಂದಿರ್ತೇನೆ, ನಮ್ಮ ಮನ್ಯಾಗ ಬೈತಿರ್ತಾರೆ ನನ್ಗೆ. ಸೊ ನೋಡಿರಿ ಸುವರ್ಣಸೌಧ ಏನು ಆ ಕಲರ್ಫುಲ್ ಸ್ಯಾರಿ ಒಳಗಿಂದ ನಾವು ಹೊರಗೆ ಬಂದಿಲ್ಲ, ಕಲರ್ಫುಲ್ ಸುವರ್ಣಸೌಧ ನೋಡಿ ಖುಷಿ ಆಗಿಬಿಡ್ತಾ, ಮರ್ತು ಬಿಟ್ವಿ ಸೀರೆನೆಲ್ಲ. ಅಂದ್ರೆ ಭಾರಿ ಮಸ್ತ್ ಏನಪ್ಪ ಅಂತಂದ್ರೆ ಕಲರ್ಸ್ ಲೈಟಿಂಗ್ ಎಲ್ಲ ಮಾಡ್ಯಾರ. ಎಷ್ಟು ಖರ್ಚಾಕೈತೋ ಗೊತ್ತಿಲ್ಲ, ಒಮ್ಮೊಮ್ಮೆ ವೇಸ್ಟ್ ಆಫ್ ಮನಿ ಅನ್ನಿಸ್ತತಿ. ಬಟ್ ಇಂಥವಕ್ಕೆ ವೇಸ್ಟ್ ಮಾಡೋದ್ರಾಗ ಏನಂತಂತಂದ್ರೆ ತಪ್ಪಿಲ್ಲ ಅನಿಸ್ತೈತೆ ರೀ. ಯಾಕಂತಂದ್ರೆ ತೋರಿಸ್ಬೇಕಲ್ಲ ನಮ್ಮ ಕಡೆ ಒಂದು ಸುವರ್ಣಸೌಧ, ವಿಧಾನಸೌಧ ಅಂತ ಒಂದು, ನಮ್ಮ ಕರ್ನಾಟಕಕ್ಕೆ ಎರಡು ವಿಧಾನಸೌಧ ಅದಾವ ಅಂತೇಳಿ ತೋರಿಸ್ಬೇಕಲ್ಲ. ಅದನ್ನು ಡಿಸ್ಕಸ್ ಮಾಡ್ಕೊಂತನ ನೆಕ್ಸ್ಟ್ ಹಿರೇಬಾಗೇವಾಡಿ ಒಳಗೆ ಬಜ್ಜಿ ತಿಂದ್ವಿ, ಚಹಾ ಕುಡಿದ್ವಿ. ಎಂಟ್ರ ಆದಾಗ 9 ಗಂಟೆ ಆಗಿರ್ಬೇಕು ರೀ, 8:45 ಆಗಿರ್ಬೇಕು. ಜಲ್ದಿನ ಬಂದ್ವಿ ನಾವು. ನಿಜ ಹೇಳ್ಬೇಕಂದ್ರೆ ಇನ್ನು ಕಡೆ ಬಜಾರ್ಕದು ಹೋಗಿದ್ರೆ ಇಷ್ಟು ಜಲ್ದಿ ಬರ್ತಿರ್ಲಿಲ್ಲ ನಾವು. ನೋಡಿರಿ, ಮಕ್ಕಳಂದ್ರು ಮಲ್ಕೊಂಡ ಬಿಟ್ಟಿದ್ರು. ಇನ್ನು ಏಳಲ್ಲ ಅಂತ ಗೊತ್ತಿತ್ತು. ಭುವಿನ ದೊಡ್ಡವ್ನ ಎಬ್ಬಿಸ್ಬೋದಾಗಿತ್ತು, ಧ್ರುವನ ಎಬ್ಸೋದು ಕಷ್ಟ ಇತ್ತು ನನಗೆ ಗೊತ್ತಿತ್ತು. ಅದಕ್ಕೆ ನಾ ಏನು ಎಬ್ಸೋ ಪ್ರಯತ್ನ ಮಾಡಲಿಲ್ಲ. ಅಲ್ಲಿ ಮ್ಯಾಗಿನೂ ತಿಂದಿದ್ದ, ಆಮೇಲೆ ವಡಾಪಾವು ಅದನ್ನ ಇದನ್ನು ತಿಂದಿದ್ರು ಅವ್ರು. ಇನ್ನು ಮತ್ತು ಅವ್ನ ಎಬ್ಬಿಸಿದ್ದೆ ಅಂದ್ರೆ ರೀ ನಂದು ರಾತ್ರಿದೆಲ್ಲ ಕೆಲಸ ನಿಂದ್ರಿಸ್ತಿದ್ದ. ಅನ್ನ ಕೆಡಕ್ಕೂ ಬಿಡಲ್ಲ, ಎದ್ದು ಕುಂದ್ರಕ್ಕೂ ಬಿಡಲ್ಲ, ಅವ್ನು ತೊಡೆ ಮೇಲೆ ಹಾಕೊಂಡು ಕುಂತು ಬಿಡ್ಬೇಕು. ಸೊ ನಾನು ಎಬ್ಸಕ್ಕೆ ಹೋಗಲಿಲ್ಲ. ಹಂಗೆ ಏನಾರ ಎಚ್ಚರ ಆದ್ರೆ ಅವ್ನಿಗೆ ಒಂದು ಸ್ವಲ್ಪ ಏನಾರ ಬೇರೆ ಮಾಡಿ ತಿನ್ನಿಸ್ಬಿಡ್ಬೋದು ರೀ. ರಾಗಿದು ಇದನ್ನಾದರೂ ಮಾಲ್ಟ ಟೈಪ್ ಏನಾರ ಗಂಜಿನಾರ ಮಾಡಿ ತಿನ್ನಿಸ್ಬೋದು. ಅದಕ್ಕೆ ಬೇಡ ಅಂಥೇಳಿ ಬಿಟ್ಬಿಟ್ಟೆ. ಆಮೇಲೆ ನಾ ಒಗ್ಗರ್ಣೆ ರೈಸ್ ಇಟ್ಕೊಂಡೆ, ರೈಸ್ ಇಟ್ಕೊಂಡು ಒಗ್ಗರ್ಣೆ ಕೊಟ್ಕೊಂಡೆ. ಸಾಸ್ವೆ, ಜೀರ್ಗೆ,
ಶೇಂಗಾ. ಸ್ವಲ್ಪ ಹೊರಗಡೆ ಹೋದಾಗ ಏನು ರೀ ಮಕ್ಳು ಹಾಲಕ್ಕೆ ಹಾಕ್ತಾರ, ಇಲ್ಲ ಅನ್ನಂಗಿಲ್ಲ. ಸೊ ಅದಕ್ಕೆ ನಾವು ಏನು ಮಾಡಿಬಿಡ್ತೇವೆ, ತಟ್ಟೆ ಇಡ್ಲಿ ತಿನ್ನಿಸ್ಕೊಂಡು ಬಂದುಬಿಡ್ತಿದ್ವಿ ಬರುವಾಗ. ಇವತ್ತು ಈ ರೋಡ್ ಒಳಗೆ ತಟ್ಟೆ ಇಡ್ಲಿ ಇಲ್ಲರಿ ನಮ್ಗೆ, ಇನ್ನು ಫುಡ್ ಕೋರ್ಟಿಗೆ ಹೋಗ್ಬೇಕಿತ್ತು. ಸೊ ನಮ್ಗೆ ಅದು ಪ್ರಾಬ್ಲಮ್ ಆತು. ಮತ್ತು ಸ್ವಲ್ಪ ಇನ್ನು ಮತ್ತೆ ಉಲ್ಟಾ ಲೈನ್ ಒಳಗೆ ಹೋಗಿ ಸುತ್ತಾಕಿ ಬರೋದ್ರಾಗ ಏನೈತೆ ಅಂಥೇಳಿ ನಾವು ಅದನ್ನು ಕ್ಯಾನ್ಸಲ್ ಮಾಡ್ಕೊಂಡ್ಬಿಟ್ವಿ, ಬೇಡ ಅಂಥೇಳಿ. ನೆಕ್ಸ್ಟ್ ನೋಡಿರಿ, ಇಲ್ಲಿ ನಾವು ಒಗ್ಗರ್ಣೆ ಕೊಟ್ಕೊಂಡೆ ಅನ್ನ. ಸ್ವಲ್ಪ ಏನಂದ್ರೆ ನಾರ್ಮಲ್ ಒಗ್ಗರ್ಣೆ ಅನ್ನ ಆತಂತಂದ್ರೆ ನಾಷ್ಟ ಆದಂಗೆ ಆಗ್ತದೆ ಅಂತೇಳಿ ಏನು ಮಾಡಿದ್ನಿ ಅಂದ್ರೆ ಅದಕ್ಕೆ ಒಂದು ಸ್ವಲ್ಪ ಸ್ಪೆಷಲ್ ಮಾಡಿದ್ನಿ ರೀ. ಏನಿಲ್ಲ, ಇವ್ರಿಗೆ ಮೊಳಕೆ ಕಾಳು ನೆನೆ ಹಾಕಿದ್ನಿ ರೀ. ಅದು ಮೊಳಕೆ ಕಾಳನ್ನು ರುಬ್ಕೊಂಡು ಇದಕ್ಕೆ ಕೂಡಿಸ್ಕೊಂಬಿಡುದ್ರಿ. ಅದು ರುಬ್ಕೊಳ್ಳುವಾಗ ಅದಕ್ಕೆ ಪುದೀನ, ಜೀರಿಗೆ, ಕರಿಬೇವು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಅಲ್ಲ ಇವನ್ನಷ್ಟು ಹಾಕ್ಕೊಂಬಿಡೋದ್ರಿ. ಏನು ಟೇಸ್ಟ್ ಆಕೈತಂದ್ರೆ ಇದು ಒಮ್ಮೆ ಟ್ರೈ ಮಾಡಿ ನೋಡಿರಿ ನೀವು. ಆ್ಯಕ್ಚುಲಿ ಇದನ್ನು ಏನು ಮಾಡ್ತಾರಂದ್ರೆ ಕರಾವಳಿ ಕಡೆಯವ್ರು, ಮಲೆನಾಡಿನವರು, ಕರಾವಳಿ ಕಡೆಯವರು ಒರಳು ಚಿತ್ರಾನ್ನ ಅಂತ ಮಾಡ್ತಾರೆ ರೀ. ನಾನು ಹಿಂದೂ ನನ್ನ ವ್ಲಾಗ್ ಒಳಗೆ ಐತೆ ನೋಡಿರಿ ಇದು, ಚೆಕ್ ಮಾಡಿರಿ ಒಂದು ಸರಿ. ಏನಿಲ್ಲ, ಜಸ್ಟ್ ಅದನ್ನು ಜಜ್ಕೋಬೇಕು ಒರಳೊಳಗೆ. ಇವ ಕಡ್ಲಿ ಕಾಳು ಇವನ್ನ ಜಜ್ಕೋಬೇಕು. ನಾ ಅದನ್ನು ಏನು ಮಾಡ್ತೇನೆ, ಮಿಕ್ಸಿ ಹಾಕ್ಕೋತೇನೆ. ಆದರೆ ಕಡ್ಲಿ ಕಾಳು ಒಂದೇ ಇರೋಲ್ಲ, ಇದ್ರಾಗ ಎಲ್ಲ ಕಾಳು ಇರ್ತಾವೆ. ಅದೇ ಸ್ಪೆಷಾಲಿಟಿ ನೋಡಿರಿ. ಇಂಥ ಹೊಸ ಹೊಸ ಇನ್ವೆನ್ಷನ್ ನಮ್ಮ ಕಡೆ ಮಾತ್ರ ಸಾಧ್ಯ ರೀ, ಎಲ್ಲೂ ಸಿಗಂಗಿಲ್ಲ. ಮತ್ತು ಸ್ಪೆಷಲಿ ಜಾಬ್ ಮಾಡುವಾಗಂತೂ ಇಂಥ ಹೊಸ ಇನ್ವೆನ್ಷನ್ ಅವಾಗವಾಗ ಆಗ್ತಾನೆ ಇರ್ತಾವೆ. ಯಾಕಂದ್ರೆ ನಮ್ಗೆ ಟೈಮ್ ಕಡಿಮೆ ಹಿಡಿಬೇಕು, ಏನಪ್ಪ ಅಂದ್ರೆ ಜಾಸ್ತಿ ಕೆಲಸ ಆಗಿರ್ಬೇಕು, ಹಂಗೆ ವಿಚಾರ ಮಾಡ್ತಿರ್ತೇವೆ. ಸೊ ಊಟ ಮಾಡಿದ್ವಿ ರೀ, ರೈಸ್ ಚಲೋ ಆಗಿತ್ತು. ಊಟ ಮಾಡಿ ಮಕ್ಕೊಂಡಾಗ 12 ಆಗಿತ್ತು. ಇದು ಇವತ್ತಿನ ಕಂಪ್ಲೀಟ್ ವ್ಲಾಗ್ ಐತಿ. ಹೆಂಗೆ ಅನ್ನಿಸ್ತು ಅನ್ನೋದು ಕಮೆಂಟ್ ಮಾಡಿರಿ. ಲೈಕ್ ಆದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಂಪ್ಲೀಟ್ ವಿಡಿಯೋ ನೋಡಿರಿ. ಮತ್ತು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಯೂಸರ್ಸ್ ಭುವಿಧ್ರುವಿ ವ್ಲಾಗ್ ಅಂತ ಐತಿ, ಅಲ್ಲಿ ಫಾಲೋ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಭೇಟಿ ಆಗೋಣ್ರಿ. Thank you for watching. Thank you.